ಗಾಯ್ಸ್, ಇವಾಗ ನಮ್ಮ ಹತ್ರ ಇದೆ Duke three nineteen. ಈ ಗಾಡಿದು ಮೈಲೇಜ್ ಟೆಸ್ಟ್ ಮಾಡೋಣ, ಹಾಗೆ ರಿವ್ಯೂ ಮಾಡಿ. B S C four power ಕೊಟ್ಟಂಗೆ B S C six power ಕೊಡಲ್ಲ. ರೆಡಿ ಟು ರೇಸ್ ಟೈಮ್ ತೋರಿಸುತ್ತೆ, ಇಲ್ಲ ಎ ಬಿ ಎಸ್, ಹಾಗೆ ಇದು ಆರ್ ಪಿ ಎಂ. ಮೊದಲೇ ಕಿಲ್ಲಿಂಗ್ ಮಿಷನ್ ಗಾಡಿ ಇದು. ಆಕ್ಚುಲಿ ಇದು ಒಂದ್ ಲೀಟರ್ ಪೆಟ್ರೋಲ್ ಗಾಡಿ ಅಲ್ಲ ಅಲ್ಲ. ಎಷ್ಟು ಬಂದೈತಿ ಹೇಳು ಪಕ್ಕ ಬಿರಿಯಾನಿ?
ಇಪ್ಪತ್ತೆಂಟು ಅಂತ ಬಂದಿರ್ತೈತಿ.
ನಿಂದ ಹೇಳೋಣ, ಗಾಡಿ ಓನರ್.
ಗಾಡಿ ಓನರ್.
ಹಾಯ್ ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ರು ಹೇಗಿದ್ರೆ? ಎಲ್ರು ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿರಿ. ಹಾಗೆ ಈ ವಿಡಿಯೋ ನೋಡಕ್ ಬಂದಿದ್ರೆ ಅಂದ್ರೆ ಫುಲ್ ವಿಡಿಯೋ ನೋಡಿ, ಹಾಗೆ ನಿಮ್ಗೆಲ್ಲ ಅರ್ಥ ಆಗುತ್ತೆ, ಒಂದು ಬೈಕ್ ಬಗ್ಗೆ ತಿಳ್ಕೊಂಡಂಗೆ ಆಗುತ್ತೆ. ಹಾಗೆ ಇವತ್ತು ನಮ್ಮ ಮುಂದಿದೆ ನನ್ನ ಡ್ರೀಮ್ ಬೈಕು, ನನ್ನ ಮನಸ್ಸು ಕದ್ದ ರಾಣಿ, ಹಾಗೆ ಏನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಗೈಸ್. ತುಂಬ ದಿನದಿಂದ ತಗೋಬೇಕು ತಗೋಬೇಕು ಅಂದ್ಕೊಂಡಿದ್ದೆ, ಇವಾಗಲೂ ತಗೊಂಡಿಲ್ಲ. ಬಟ್ ಆ ಗಾಡಿ ರಿವ್ಯೂ ಮಾಡಕ್ಕೆ ಬಂದಿದ್ದೀನಿ, ಮೈಲೇಜ್ ಟೆಸ್ಟ್ ಮಾಡಕ್ಕೆ ಬಂದಿದ್ದೀನಿ. ಯಾವ ಗಾಡಿ ಅಂದ್ಕೊಂಡ್ರೆ ಗೈಸ್, ಎಷ್ಟೋ ಹುಡುಗರ ಮನಸ್ಸು ಕದ್ದ ಗಾಡಿ Duke three nineteen. Guys, ಈ ಗಾಡಿ ಬಗ್ಗೆ ಏನು ಹೇಳಿ ಹೇಳಿ ನೋಡೋಕೆ ಆ ಥರ ಸಖತ್ತಾಗಿದೆ. ತ್ರೀ ನೈಂಟಿ ಸಿ ಸಿ ಸಖತ್ತಾಗಿ ಇಟ್ಟಿದ್ದಾನೆ ಗೈಸ್, ಲುಕ್ಕೇ ಈ ಥರ ಇಟ್ಟಿದ್ದಾನೆ, ಯಾರಿಗೆ ಇಷ್ಟ ಆಗಲ್ಲ ಹೇಳಿ ಗೈಸ್ ಈ ಗಾಡಿ. ಈ ಗಾಡಿ ಮಾತ್ರ ನನಗಂತೂ ಮನಸ್ಸು ಕದ್ಬಿಟ್ಟಿದೆ ಗೈಸ್. ಇದನ್ನು ಒಂದಲ್ಲ ಒಂದಿನ ತಗೊಂಡೇ ತಗೊಂತೀನಿ, ಪಕ್ಕ ಹೇಳ್ತಿದ್ದೀನಿ, ಒಂದಲ್ಲ ಒಂದಿನ ಪಕ್ಕ ತಗೊಂತೀನಿ. ಈ ಗಾಡಿ ಇದ್ದ ಈ ಗಾಡಿಗೆ ಬರೋದೇನು ದೊಡ್ಡದಲ್ಲ, ಬಟ್ ಟೈಮ್ ಹಿಡಿಯುತ್ತೆ. ಇದನ್ನೇ ಇಟ್ಟಿದ ಮೇಲೆ ಇದನ್ನೇನು ಇಡೋದು ದೊಡ್ಡದಲ್ಲ, ಇಡ್ತೀನಿ. ಇದು ಯಾವಾಗ ನನ್ನ ಹತ್ರ ಬರುತ್ತೋ ಗೊತ್ತಿಲ್ಲ, ಒಂದಲ್ಲ ಒಂದಿನ ಬರ್ತಾಳ, ಅವಾಗ ನೋಡ್ಕೊತೀನಿ ಇವಳ. ಹಾಗೆ ಇದು ನಮ್ಮ ಬ್ರೋ ಗಾಡಿ, ಅವ್ರಿಗೆ ಇಲ್ಲಿದ್ದ ನಾ ಒಂದು thanks ಹೇಳ್ತೀನಿ. ಹಾಗೆ ಬನ್ನಿ ಈ ಗಾಡಿ ಬಗ್ಗೆ ತಿಳ್ಕೊಳ್ಳೋಣ. ಈ ಗಾಡಿ ರಿವ್ಯೂ ಮಾಡೋಕ್ಕೆ, ಮೈಲೇಜ್ ಟೆಸ್ಟ್ ಮಾಡೋಕ್ಕೆ ನನಗಂತೂ ಫುಲ್ ಖುಷಿ ಆಗ್ತಿದೆ. ಯಾಕಂದರೆ ನಿಮಗೆ ಹಗಲೆಲ್ಲ ಹೇಳೋದಾಗಲ್ಲ, ಅಷ್ಟು ಖುಷಿ ಆಗ್ತಿದೆ. ಬನ್ನಿ ಈ ಗಾಡಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ಆಮೇಲೆ ಮೈಲೇಜ್ ಎಷ್ಟು ಕೊಡುತ್ತೆ ಅಂತ ಚೆಕ್ಕು ಮಾಡೋಣ. ಫಸ್ಟು ಈ ಗಾಡಿ ಹೇಳ್ಬೇಕಂದ್ರೆ guys, three ninety C C ಗಾಡಿ ಇದು. Actually three ninety C C ಗಾಡಿ ಎಲ್ಲ, ಬನ್ನಿ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗೋಣ. ಫಸ್ಟ್ ಈ ಗಾಡಿದು ಲುಕ್ ನೋಡ್ಕೊಂಡ್ ಬನ್ನಿ ಗೈಸ್. ಲುಕ್ ನೋಡಿ ಒಳ್ಳೆ ಕ್ರೇಜಿ ಆಗಿದೆ. ಯಾಂಗ್ ಯಾಂಗಲ್ಲಿದ್ದ ಲುಕ್ ನೋಡಿ, ಲುಕ್ ನೋಡಿದ್ರೆ ಫಿದಾ ಆಗಿಬಿಡ್ತೀರ. ಇನ್ನು ಗಾಡಿ ಹೊಡೆದ್ರೆ ಫಿದಾ ಆಗಲ್ವ, ಅಷ್ಟು ಪವರ್ ಇಟ್ಟಿದ್ದಾನೆ ಈ ಗಾಡೀಲಿ. ಫಸ್ಟ್ ಗಾಡಿ ಲುಕ್ ನೋಡ್ಕೊಂಡ್ ಬನ್ನಿ, ಬನ್ನಿ ನೋಡ್ಕೊಂಬನ್ನಿ ಗೈಸ್. ಮನುಷ್ಯರಿಗೆ ತುಂಬಾ ಆಸೆ ಇರುತ್ತೆ. ಯಾಕಪ್ಪ ಅನ್ಕೊಂಡ್ರೆ ಅವ್ರ ಹತ್ರ ಏನಿರುತ್ತೆ ಅದರಲ್ಲೇ ಖುಷಿ ಪಡೋದೇ ಇಲ್ಲ. ಯಾಕಂದ್ರೆ ನೋಡಿ, ಈ ಗಾಡಿ ನನಗೆ ಬೇಕು, ನನಗೆ ಇಷ್ಟ ಅಂತ ಅನ್ಕೊಂಡಿದ್ದೀನಿ, ಬಟ್ ಈ ಗಾಡಿ ನನ್ನ ಹತ್ರ ಇದೆ, ಬಟ್ ಇದೇ ಗಾಡಿ ನಮ್ಮ ದೋಸ್ತರಿಗೆ ಬೇಕು ಬೇಕು ಅಂತ ಫುಲ್ ಆಸೆ ಆಗ್ತಿದೆ. ಹಾಗೆ ಮನುಷ್ಯಾಗ ತುಂಬ ಆಸೆ ಬರುತ್ತೆ ಗೈಸ್, ಬರ್ತಾ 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 ತುಂಬ ಆಸೆ ಇರುತ್ತೆ. ಯಾವನ ಜೊತೆಗೆ ಯಾವ ಬೈಕ್ ಇರುತ್ತೆ ಆ ಬೈಕ್ನ ತುಂಬ ಎಂಜಾಯ್ ಮಾಡ್ಬೇಕು. ಒಂದೇನಪ್ಪ ಅಂದ್ರೆ ನಿಮ್ಮ ಹತ್ರ ಯಾವ ಬೈಕ್ ಇರುತ್ತೆ ಅದೇ ಬೈಕಲ್ಲೇ ಖುಷಿ ಪಡಿ ಗೈಸ್. ಇನ್ನೊಂದು ಬೈಕ್ ನಿಮ್ಗೆ ಇಷ್ಟ ಆಗಿರ್ಬೋದು, ಬಟ್ ಆ ಇಷ್ಟನ ಇಷ್ಟ ಥರನೇ ಇಟ್ಕೇರಿ. ಯಾಕಂದ್ರೆ ಆ ಬೈಕ್ ಮೇಲೆ ಆಸೆ ಪಟ್ರೆ ಈ ಬೈಕ್ ಮೇಲೆ ಇಂಟ್ರೆಸ್ಟ್ ಇರಲ್ಲ. ಅದಕ್ಕೆ ಏನ್ ಅನ್ಕೊಂಡ್ರೆ ನಿಮ್ಮ ಹತ್ರ ಯಾವ ಬೈಕ್ ಇರಲಿ ಅದರಲ್ಲೇ ಎಂಜಾಯ್ ಮಾಡ್ಕೊಳ್ಳಿ. ಹಾಗೆ ಬರ್ತಾ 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 ಅಪ್ರಗೇಡ ಆಗಿ ಕೊರಗಬೇಡಿ, ನನಗೆ ಅದು ಬೇಕು ಇದು ಬೇಕು ಇದು ಬೇಕಂತ.
ಹಾಗಾದ್ರೆ ಸುಮ್ಮನೆ ಟೈಮ್ ಎಷ್ಟಾಗುತ್ತೆ, ಲೈಫ್ ಎಷ್ಟಾಗುತ್ತೆ, ಇರೋದ್ರಲ್ಲೇ ಎಂಜಾಯ್ ಮಾಡ್ಕೊಂಡು ಹೋಗೋಣ. ಹಾಗೆ ನೀವು ಹಾಗೆ ಇರಿ. ನನ್ನ ಹತ್ರ ಅದು ಇಲ್ಲ ಇದು ಇಲ್ಲ ಅಂತ ಯಾವತ್ತು ಅಂದ್ಕೋಬೇಡಿ. ಇರೋದ್ರಲ್ಲೇ ಜೀವನ ಮಾಡಬೇಕು, ಇರೋದ್ರಲ್ಲೇ ಎಂಜಾಯ್ ಮಾಡಬೇಕು. Let's go guys. ಇವಾಗ ಈ ಗಾಡಿದು ಮೈಲೇಜ್ ಟೆಸ್ಟ್ ಮಾಡೋಣ, ಹಾಗೆ ರಿವ್ಯೂ ಮಾಡೋಣ, ಹಾಗೆ ಈ ಗಾಡಿ ಏನೇನಿದೆ ಅಂತ ಫ್ಯೂಚರ್ ತಿಳ್ಕೊಳ್ಳೋಣ. Let's go guys, let's go guys. ಇವಾಗ ನಮ್ಮ ಹತ್ರ ಇದೆ K T M three ninety, ಹಾಗೆ ಕೆ ಟಿ ಎಮ್ ಆರ್ ಸಿನೂ ಬರುತ್ತೆ, ಕೆ ಟಿ ಎಮ್ ಡ್ಯೂಕು ಬರುತ್ತೆ. ಇದು ನಮ್ಮ ಹತ್ರ ಇರೋದು Duke three ninety. ಇದರಲ್ಲಿ ತುಂಬ ವೇರಿಯೇಷನ್ ಬೈಕ್ ಬರುತ್ತೆ. ಇದು actually generation two bike. Generation one bike ನೋಡ್ಬೋದು, ಜನ್ರೇಷನ್ ತ್ರೀ ಬೈಕ್ ಇವಾಗ ಅಪ್ಡೇಟ್ ಇರೋದು ಬಂದಿದೆಯಲ್ಲ, ಅದು ಜನ್ರೇಷನ್ ತ್ರೀ, ಇದು ಜನ್ರೇಷನ್ ಟೂ. ಬೈಕ್ ಮಾತ್ರ ಅಪ್ಗ್ರೇಡ್ ಮಾಡ್ಕೊಂತ ಹೋಗಿದ್ರೆ Gen one, Gen two, Gen three ಆ ಮೂರು ಬೈಕ್ ನೋಡಿರ್ಬೋದು. ಆದರೆ ನನ್ನ ಕೈಲಿ ಮೂರು ಬೈಕ್ ತಗೊಂಬರ್ತೀನಿ ಒಂದಿನ, ಅವು ಮೂರು ಬೈಕ್ ರಿವ್ಯೂ ಮಾಡೋಣ. ಹೊಸ ಬೈಕ್ ಆಲ್ರೆಡಿ ನೋಡಿರ್ಬೋದು. ಹಾಗೆ ಇದರಲ್ಲಿ ಎಸ್ ಬೈಕ್ ಬರ್ತವೆ ಅಂದರೆ ಒನ್ ಟ್ವೆಂಟಿ ಫೈವ್ ಸಿ ಸಿದು ಒಂದು ಬರುತ್ತೆ, ಇವಾಗ ಹೊಸ ಲಾಂಚ್ ಆಗಿದೆ ಡ್ಯೂಕು ಒನ್ ಸಿಕ್ಸ್ಟಿ, ಆಮೇಲೆ Duke two hundred, Duke two fifty, Duke three ninety, ಇದೇ ಲಾಸ್ಟ್ ವೇರಿಯೇಷನ್ ತ್ರೀ ನೈಂಟಿನ್ ಇದೆ. ಮತ್ತು ಇದೆ seven fifty, thousand, thousand twelve thousand ಏನೋ ಎಕ್ಸ್ಟ್ರಾ ಇದೆ. ಬಟ್ ಇವಾಗ ನಮ್ಮ ಫುಲ್ ಲೋಕಲಪ್ಪ ಅಂದರೆ ತ್ರೀ ನೈಂಟಿ ನೋಡ್ಬೋದು. ಸೆವೆನ್ ಫಿಫ್ಟಿ ಗಿವೆನ್ ಫಿಫ್ಟಿ ಎಲ್ಲ ಬೇರೆ ಕಡೆ ಅದಾವು. ಇವಾಗ ನಮ್ಮ ಹತ್ರ ಇದೆ Duke three nineteen. ಬನ್ನಿ let's go guys, ready to race. ಹಾಗೆ ಈ ತ್ರೀ ನೈನ್ಟೀನ್ ಬಂದ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತರ ಮಾಡಲು B S C six. Actually B S C four power ಕೊಟ್ಟಂಗೆ B S C six power ಕೊಡಲ್ಲ, ಎಲ್ಲರಿಗೂ ಗೊತ್ತಿದ್ದಿದೆ. ಬಿ ಎಸ್ ಸಿ ಫೋರ್ ಮಾತ್ರ ಸಖತ್ತಾಗಿದೆ. ಬಿ ಎಸ್ ಸಿ ಸಿಕ್ಸ್ ಎರಡ್ ಸಾವಿರದ ಇಪ್ಪತ್ತರ ಮಾಡಲು. ಇದು ಆಕ್ಚುಲಿ ತ್ರೀ ನೈಂಟಿ ಬದಲು ಮುನ್ನೂರ ಎಪ್ಪತ್ಮೂರು ಸಿ ಸಿ ಗಾಡಿ, ಹದಿಮೂರುವರೆ ಲೀಟರ್ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಿಡಿಸುತ್ತೆ. ಆಮೇಲೆ ಲಿಕ್ವಿಡ್ ಕೂಲ್ ಇಂಜಿನ್ ಇದು. ಆಮೇಲೆ ಈ ಗಾಡಿಲಿ ಬಂದ್ಬಿಟ್ಟು ನೋಡ್ಬೋದು, ಹಾಗೆ ಎರಡು ಕಡೆ ಎ ಬಿ ಎಸ್ ಇದೆ. ಹಾಗೆ ಈ ಗಾಡಿಯಲ್ಲಿ ಟೂ ಫಿಫ್ಟಿ ಡ್ಯೂಕ್ ಅಲ್ಲಿ, ಹಾಗೆ ಮತ್ತೆ ತ್ರೀ ನೈಂಟಿ ಡ್ಯೂಕ್ ಅಲ್ಲಿ ಸೈಲೆನ್ಸರ್ ಬರುತ್ತೆ. ಹಾಗೆ ಟೂ ಹಂಡ್ರೆಡ್ ಅಲ್ಲಿ ಒನ್ ಟ್ವೆಂಟಿ ಫೈವ್, ಹಾಗೆ ಹೊಸ ಲಾಂಚ್ ಆಗಿರೋ ಒನ್ ಸಿಕ್ಸ್ಟಿ ಅಲ್ಲಿ ಈ ತರ ಸೈಲೆನ್ಸರ್ ಬರಲ್ಲ, ಅಡಿಗೆ ಬರುತ್ತೆ. ಡ್ಯೂಕ್ ಇದು ಎನ್ ಎಸ್ ಬರುತ್ತಲ್ಲ ಸೇಮ್ ಅದೇ. ಈ ಗಾಡಿಲಿ ಸ್ಟಾಕ್ ಅಲ್ಲಿ ಏನ್ ಬಂದಿದೆ ಅದೇ ಸೈಲೆನ್ಸರ್ ಇದೆ, ಏನು ಚೇಂಜ್ ಆಗಿಲ್ಲ. ಈ ಗಾಡಿಲಿ ಸೌಂಡ್ ಕೇಳಿ, ಫುಲ್ ಸೌಂಡ್ ಮಾತ್ರ ಫುಲ್ ಕ್ರೇಜ್ ಆಗಿದೆ ಅನ್ಕೊಳ್ಳಿ. ಸೌಂಡ್ ಕೇಳಿ ಈ ಗಾಡಿಲಿ ಯಾವ ತರ ಇದೆ ಅಂತ ಸೌಂಡು. ಹಾಗೆ ಈ ಗಾಡಿಲಿ ಫುಲ್ ಎಲ್ ಇ ಡಿ ಹೆಡ್ಲೈಟ್ ಬರುತ್ತೆ, ಹಾಗೆ ಎಲ್ ಇ ಡಿ ಇಂಡಿಕೇಟರ್ ಬರುತ್ತೆ. ಫುಲ್ ಡಿಸ್ಪ್ಲೇ ಮಾತ್ರ ಫುಲ್ ಡಿಜಿಟಲ್ ಇದೆ. ಬನ್ನಿ ಡಿಸ್ಪ್ಲೇ ತೋರಿಸ್ತೀನಿ ಯಾವ ತರ ಇದೆ ಅಂತ. ಹಾಗೆ ಈ ಗಾಡಿಲಿ ನೋಡ್ಬೋದು ರೆಡಿ ಟು ರೇಸ್ ಅಂತ ಡಿಸ್ಪ್ಲೇ ಆನ್ ಆಗೋದಕ್ಕೆ ಬರುತ್ತೆ, ಫುಲ್ ಡಿಜಿಟಲ್. ಹಾಗೆ ಇಲ್ಲಿ ನಾಲ್ಕು ಸ್ವಿಚ್ ಕೊಟ್ಟಿದ್ದಾರೆ, ಇದನ್ನೆಲ್ಲ ಕಂಟ್ರೋಲ್ ಮಾಡೋಕೆ full trip one, trip two, ಹಾಗೆ ಟ್ರಾಕ್ಷನ್ ಕಂಟ್ರೋಲ್, ಆಮೇಲೆ ಕ್ವಿಕ್ ಶಿಫ್ಟರ್, ನೂರ ಎಂಟು ಆಪ್ಷನ್ ಎಲ್ಲ ಇದರಲ್ಲೇ ಕಂಟ್ರೋಲ್ ಮಾಡ್ಬೋದು. ನೋಡ್ಬೋದು ನೂರ ಎಂಟು ಆಪ್ಷನ್ ಇದೆ. ಏನ್ ಬೇಕಂದ್ ಒತ್ತಾಡಿ ಏನ್ ಬೇಕಂದ್ ಮಾಡಿಟ್ರೆ ಮತ್ತೆ ಬಹಳ ಕಷ್ಟ ಆಗುತ್ತೆ, ಎಲ್ಲ ಗೊತ್ತಿದೆ. ಫುಲ್ ಎಲ್ಲ ಎಕ್ಸ್ಪ್ಲೇನ್ ಮಾಡೋಕಂತೂ ಆಗಲ್ಲ. ಹಾಗೆ ಇಲ್ಲೇ ನೋಡ್ಬೋದು, ಇದೆಲ್ಲ ಕಂಟ್ರೋಲ್ ಮಾಡೋದು, ಇದೆಲ್ಲ ಫುಲ್ ಡಿಸ್ಪ್ಲೇ. ಇಲ್ಲಿ ಏನೇನ್ ಆಪ್ಷನ್ ಬರುತ್ತೆ, ಏನೇನ್ ಫ್ಯೂಚರ್ ಬರುತ್ತೆ ಎಲ್ಲ ಈ ಬಟನ್ ಅಲ್ಲೇ ಕಂಟ್ರೋಲ್ ಮಾಡೋದು. ಹಾಗೆ ಎಲ್ಲ ತೋರಿಸುತ್ತೆ. ಇದು ನೋಡಕ್ ಮಾತ್ರ ಒಂದ್ ಫುಲ್ ಒಂದ್ ಹತ್ತು ಸಾವಿರದ ಆಂಡ್ರಾಯ್ಡ್ ಫೋನ್ ಬಂದಂಗ್ ಬರುತ್ತೆ. ಫುಲ್ ಒಂಥರ ದೊಡ್ಡ ಫೋನ್ ಬರುತ್ತೆ ಗೈಸ್, ಒಂದ್ ಫೋನ್ ಇದ್ದಂಗೆ ಇದೆ ಡಿಸ್ಪ್ಲೇ. ಇದು ಮಾತ್ರ ಸಖತ್ತಾಗಿದೆ. ಬಟ್ ಡ್ಯೂಕ್ ಟೂ ಫಿಫ್ಟಿಲಿ ಹಾಗೆ ಸಣ್ಣ ಸಣ್ಣ ಬೈಕ್ ಅಲ್ಲಿ ಈ ತರ ಬರಲ್ಲ. ಹಾಗೆ ಈ ಗಾಡಿಲಿ ಆರ್ ಗೇರ್ ಇದೆ, ಹಾಗೆ ಫುಲ್ ಕ್ವಿಕ್ ಶಿಫ್ಟರ್ ಕೂಡ ಇದೆ. ಆಮೇಲೆ ಈ ಗಾಡಿಲಿ ಫ್ರಂಟ್ ವೀಲ್ ಡಿಸ್ಕ್ ಬ್ರೇಕ್ ಇದೆ, ಎ ಬಿ ಎಸ್ ಕೂಡ ಇದೆ. ಹಾಗೆ ಬ್ಯಾಕ್ ವೀಲ್ ಡಿಸ್ಕ್ ಬ್ರೇಕ್ ಇದೆ, ಅದು ಎ ಬಿ ಎಸ್ ಕೂಡ ಇದು ಎ ಬಿ ಎಸ್ ಮಾತ್ರ ಸಖತ್ತಾಗಿ ವರ್ಕ್ ಆಗುತ್ತೆ. ಆಮೇಲೆ ಬ್ರೇಕ್ ಕೆಪಾಸಿಟಿ ಮೇನ್ ಗೈಸ್, ಯಾಕಂದ್ರೆ ಗಾಡಿ ಎಷ್ಟು ಸ್ಪೀಡ್ ಹೋಗುತ್ತೆ ಅಷ್ಟೇ ಕಂಟ್ರೋಲ್ ಆಗಬೇಕು.
ಬ್ರೇಕಿಗೆ ಮಾತ್ರ ಎರಡು ಮಾತಿಲ್ಲ ಅನ್ಕೊಳ್ಳಿ, ಅಷ್ಟೇ ಕಂಟ್ರೋಲ್ ಆಗುತ್ತೆ ಗಾಡಿ. ನೋಡೋಕೆ ಮಾತ್ರ ಗಾಡಿ ಚಿಕ್ಕದಾಗಿದೆ, ಭಾರಿ ನುಗ್ಗುತ್ತೆ, ಅಷ್ಟೇ ಕಂಟ್ರೋಲ್ ಕೂಡ ಆಗುತ್ತೆ. ಆಮೇಲೆ ಈ ಗಾಡಿಗೆ ಒಂದು ಲೀಟರ್ ಪೆಟ್ರೋಲ್ ಹಾಕ್ಸೋಣ, ಮೈಲೇಜ್ ಟೆಸ್ಟ್ ಮಾಡೋಣ. ಇವಾಗ ಗಾಡೀಲಿ ಪೆಟ್ರೋಲ್ ಖಾಲಿ ಆಗಿದೆ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಬನ್ನಿ ತೋರಿಸ್ತೀನಿ. ಗೈಸ್ ಆಕ್ಚುಲಿ ಗಾಡೀಲಿ ಫುಲ್ ಪೆಟ್ರೋಲ್ ಖಾಲಿ ಆಗಿದೆ, ಬಟ್ ಗಾಡಿ ಆನ್ ಆಗುತ್ತೆ. ಯಾಕಂದ್ರೆ ಸ್ವಲ್ಪ ಇನ್ನೂ ಪೆಟ್ರೋಲ್ ಇದೆ, ಬಟ್ ಅದು ಏನು ಕಿಲೋಮೀಟರ್ ಲೆಕ್ಕಕ್ಕಾಗಲ್ಲ. ಸ್ವಲ್ಪ ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ಪೆಟ್ರೋಲ್ ಫುಲ್ ಖಾಲಿ ಆಗುತ್ತೆ. ಆದ್ರೂ ದೊಡ್ಡ ಗಾಡಿ ಅಲ್ವಾ, ಫುಲ್ ಎಂಟಿ ಮಾಡೋದು ಬೇಡ ಅನ್ಕೊಂಡು ಇನ್ನೊಂದು ಸ್ವಲ್ಪ ಉಳಿಸಿದೀವಿ. ಬಗ್ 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 ಮಾಡ್ತೈತಿ. ಇವಾಗ ಬೇಕಾದ್ರೆ ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ, ಫ್ಯೂಲ್ ರೇಂಜ್ ಜೀರೋ ಕಿಲೋಮೀಟರ್ ಅಂತ ಇದೆ. ಇವಾಗ ಗಾಡಿ ಆನ್ ಆಗುತ್ತೆ, ಆನ್ ಆಗಲ್ಲ ಅಂತ ಅಲ್ಲ, ಫುಲ್ ಆನ್ ಆಗುತ್ತೆ. ಬಟ್ ಗಾಡೀಲಿ ಬಗ್ ಬಗ್ ಮಾಡುತ್ತೆ. ಸ್ವಲ್ಪ ಸ್ಪೀಡ್ ಹೊಡೆದ್ರೆ ಆಲ್ರೆಡಿ ಪೆಟ್ರೋಲ್ ಖಾಲಿ ಆದ ತೋರಿಸುತ್ತೆ. ನೋಡಿ ಗೈಸ್, ಆಲ್ರೆಡಿ ಪೆಟ್ರೋಲ್ ಎಲ್ಲ ಖಾಲಿ ಆಗಿದೆ. ಇಲ್ಲಿ ನೋಡಿ, ರೆಡ್ ರೆಡ್ ಅಂತ ಹೊಡ್ಕೊಳಕಂತಿದೆ ಪಕ್ಕ ಪಕ್ಕ ಅಂತ ಪೆಟ್ರೋಲ್ ಖಾಲಿ ಆಗಿದೆ. ಇವಾಗ ನೋಡ್ಬೋದು ರೇಂಜ್ ಜೀರೋ ಅಂತ ಇದೆ. ಇವಾಗ ಪೆಟ್ರೋಲ್ ಎಲ್ಲ ಖಾಲಿ ಆಗಿದೆ, ಲೋ ಫ್ಯೂಲ್ ಅಂತಲೂ ತೋರ್ಸಾಕಂತಿದೆ. ಪೆಟ್ರೋಲ್ ಫುಲ್ ಎಂಟಿ ಆಗಿದೆ. ಇವಾಗ ಬನ್ನಿ ಗಾಡಿಗೆ ಒಂದ್ ಲೀಟರ್ ಪೆಟ್ರೋಲ್ ಹಾಕಿ ಚೆಕ್ ಮಾಡೋಣ ಎಷ್ಟಾಗುತ್ತೆ ಅಂತ. ಇವಾಗ ಒಂದ್ ಲೀಟರ್ ಪೆಟ್ರೋಲ್ ತಂದಿದ್ದೀವಿ ನೋಡಿ, ಒಂದ್ ಲೀಟರ್ ಪೆಟ್ರೋಲ್ ತಂದಿದ್ದೀವಿ. ಇವಾಗ ಈ ಗಾಡಿಗೆ ಹಾಕಿ ನೋಡೋಣ. ಒಂದ್ ಲೀಟರ್ ಪೆಟ್ರೋಲ್ ಹಾಕಿ ಒಂದ್ ಲೀಟರ್ ಪೆಟ್ರೋಲ್ಗೆ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಚೆಕ್ ಮಾಡೋಣ ಬನ್ನಿ. ಇವಾಗ ಒಂದ್ ಲೀಟರ್ ಪೆಟ್ರೋಲ್ ಹಾಕುವ. ಇವಾಗ ನೋಡಿ ಗಾಡಿಗೆ ಒಂದ್ ಲೀಟರ್ ಪೆಟ್ರೋಲ್ ಹಾಕ್ತಾ ಇದೀವಿ. ಆಕ್ಚುಲಿ ಈ ಗಾಡಿಗೆ ಒಂದ್ ಲೀಟರ್ ಪೆಟ್ರೋಲ್ ಏನೂ ಅಲ್ಲ. ಆಕ್ಚುಲಿ ಇದು ಒಂದ್ ಲೀಟರ್ ಪೆಟ್ರೋಲ್ ಗಾಡಿ ಅಲ್ಲ ಅಲ್ಲ. ಆಕ್ಚುಲಿ ಈ ಗಾಡಿ ಏನಾದ್ರು ಫುಲ್ ಟ್ಯಾಂಕ್ ಹಾಕ್ಸೋದು ಚಚ್ಚಾಡೋದು, ಫುಲ್ ಟ್ಯಾಂಕ್ ಹಾಕೋದು ಚಚ್ಚಾಡೋದು. ಒಂದ್ ಲೀಟರ್ ನೋಡೋಣ ಆದ್ರೂ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಚೆಕ್ ಮಾಡೋಕ್ಕೋಸ್ಕರ ಒಂದ್ ಲೀಟರ್ ಹಾಕೊಂಡು ಹೊಡ್ಯೋಣ. ಇವಾಗ ಟ್ರಿಪ್ ಆಲ್ರೆಡಿ ಎಂಟು ಕಿಲೋಮೀಟರ್ ತೋರಿಸ್ತಾ ಇದೆಯಲ್ಲ, ಇವಾಗ ಟ್ರಿಪ್ನ ಜೀರೋ ಮಾಡೋಣ. ಇವಾಗ ಎಂಟು ಕಿಲೋಮೀಟರ್ ಟ್ರಿಪ್ ತೋರಿಸ್ತಾ ಇದೆಲ್ಲ, ಜೀರೋ ಮಾಡ್ತಾ ಇದ್ದೀನಿ ರೀ. ಇವಾಗ ಟ್ರಿಪ್ ಒಂದು ಜೀರೋ ಆಯಿತು, ಹಾಗೆ ಟ್ರಿಪ್ ಟೂನು ಜೀರೋ ಮಾಡೋಣ ರೀ. ಇವಾಗ ನೋಡ್ಬೋದು ಗೈಸ್, ಟ್ರಿಪ್ ಒಂದು ಜೀರೋ ಆಗಿದೆ, ಲೋ ಲೋ ಫ್ಯೂಲ್ ಅಂತ ತೋರಿಸ್ತಾ ಇದೆ. ಒಂದು ಲೀಟರ್ ಪೆಟ್ರೋಲ್ ಹಾಕಿದ್ರು. ಇವಾಗ ಬನ್ನಿ LetsGo. ಇವಾಗ ನೋಡಿ ಇಲ್ಲಿ ಟೈಮ್ ತೋರಿಸುತ್ತೆ, ಎಲ್ಲ ಎ ಬಿ ಎಸ್, ಹಾಗೆ ಇದು ಆರ್ ಪಿ ಎಮ್, ಇದೆಲ್ಲ ಸ್ಪೀಡು, ಇದೆಲ್ಲ ಡಿಸ್ಪ್ಲೇದು. ಡಿಸ್ಪ್ಲೇ ಮಾತ್ರ ಒಂಥರ ಫೋನ್ ಕಣಂಗೆ ಕಾಣುತ್ತೆ. ಇಲ್ಲಿ ನೋಡಿ ಗೇರ್ ಎಷ್ಟು ಗೇರಲ್ಲಿದೆ ಅಂತ ತೋರಿಸುತ್ತೆ, ಇಂಜಿನು, ಎ ಬಿ ಎಸ್ಸು. ಹಾಗೆ ಬನ್ನಿ ಗೈಸ್, ಇವಾಗ LetsGo. ಇವಾಗ ನೋಡಿ ಟ್ರಿಪ್ ಒಂದು ಜೀರೋ ಆಗಿದೆ, ನೋಡ್ಕೊಂಡ್ರಲ್ಲ. ಇವಾಗ ಬನ್ನಿ ಇಲ್ಲ, ಇವಾಗ ಬನ್ನಿ ಗಾಡಿ ಫುಲ್ ಚಚ್ಚಾಡೋಣ, ಯಾವ ಥರ ಇದೆ ಅಂತ ಫೀಲ್ ತಗೊಳ್ಳೋಣ. ಆಮೇಲೆ ಅದು ಯಾವ ಥರ ಫೀಲ್ ಇರುತ್ತೆ ಅಂತ ಆಮೇಲೆ ಲಾಸ್ಟ್ ಇದು ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ಗಾಡಿ ಸ್ಪೀಡ್ ಬಂದ್ಬಿಟ್ಟು ಗೈಸ್, ಗಾಡಿ ಎಷ್ಟು ಸ್ಪೀಡಪ್ಪ ಅಂದರೆ ಒಂದು ಎಷ್ಟಂದರೆ ನೂರು ನೂರ ಇಪ್ಪತ್ತು ಆ ಸ್ಪೀಡಲ್ಲಿ ಹೋಗ್ತಾ ಇರ್ತೀನಿ. ಆಮೇಲೆ ಇವಾಗ ಹೆಲ್ಮೆಟ್ ಹಾಕೊಂಡು ಹೋಗ್ತೀನಿ. ಹೆಲ್ಮೆಟು ಸೇಫ್ಟಿ ಆಗಿರೋಕೆ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ಈ ಗಾಡೀಲಿ ಮೊದಲೇ ಕಿಲ್ಲಿಂಗ್ ಮಿಷನ್ ಗಾಡಿ ಇದು. ಆಮೇಲೆ ಸ್ಪೀಡ್ ಬಂದ್ಬಿಟ್ಟು ಗೊತ್ತಾಯ್ತಲ್ಲ ಗೈಸ್, ಒನ್ ಟ್ವೆಂಟಿ ಸ್ಪೀಡಲ್ಲಿ ಆ ಥರ ರೇಂಜಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ LetsGo, ಇವಾಗ ಹೋಗುವ. ಬನ್ನಿ ತಡಿ, ತಡಿ ನೋಡೋಣ.
ಮಳೆನು ಭಾಳ ಬರಕತ್ತೈತಿ.
ಮನೆ ಹನಿ ಬಿಡೋದಕ್ಕೆ ಹೇಳಿ ಸೈಡ್ ಹಾಕ್ತೇನೆ.
ಮಳೆ ಸರ್ ಬಂತು.
ಗೊತ್ತಾ?
ಹಾ, ಇಲ್ಲ ಇಲ್ಲ.
ಏನಪ್ಪ ಅದೇ ಸೈಡ್ ಹಾಕ್ಬೇಕಲ್ಲೇ ತಡಿ. ಹನಿ ಬಿದ್ರೆ ಏನು ಮಾಡ್ಬೇಡ, ಹಂಗ ಹಿಡ್ಕ.
ಹಾ, ಮಳೆ ಹಿಡ್ಕಲ್ಲ.
ಹನಿ ಬಿದ್ರೆ ಏನಾಗಲ್ಲ, ಹಂಗ ಹಿಡ್ಕ. ಗಾಡಿರೋ ಪವರ್ಗೂ ನಾ ಈಗ ಬರೋ ಸ್ಪೀಡಿಗೂ ಏನು ಸಂಬಂಧ ಇಲ್ಲ.
ಎಲ್ಲಿ ಬಾರ್?
ಗೈಸ್, ಅಂತೂ ಫೈನಲ್ ಆಗಿ ನಮ್ಮ ನಿಮ್ಮ ಎಲ್ಲರ ಡ್ರೀಮ್ ಬೈಕ್ ಆದಂಥ Duke three ninety mileage test ಎಲ್ಲ ಮುಗೀತು. ಹಾಗೆ ಫುಲ್ ಮಳೆ ಕೂಡ ಬರ್ತಾ ಇದೆ. ಸ್ವಲ್ಪ ಚಾರ್ಜ್ಗೆ ಹಾಕ್ಯಂಡು ಮಾಡ್ತಾ ಇದ್ದೀನಿ. ಮೈಲೇಜ್ ಟೆಸ್ಟ್ ಎಲ್ಲ ಮುಗೀತಲ್ಲ ಗೈಸ್. ಇವಾಗ ಬನ್ನಿ ಮೈಲೇಜ್ ಎಷ್ಟು ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ಗಾಡಿದು ಟಾರ್ಕ್ ಒಂದು ಹೇಳಿಲ್ಲ, ಹಾಗೆ ಬಿ ಎಚ್ ಪಿ ಒಂದು ಹೇಳಿಲ್ಲವ ಗೈಸ್, ನೋಡ್ಕೊಳ್ಳಿ. ಟಾರ್ಕ್ ಬಂದ್ಬಿಟ್ಟು ಗೈಸ್ ಮೂವತ್ತೇಳು ಇದೆ. ಹಂಗ ಹಿಂಗೆ ಬಂದ್ರೆ ನುಗ್ಗುತ್ತೆ ಗೈಸ್, ಕುದುರೆ ಕುದುರೆ ಅನ್ಕೊಳ್ಳಿ. ಹಾಗೆ ನಲವತ್ತ್ಮೂರು ಬಿ ಎಚ್ ಪಿ ಬಂದ್ಬಿಟ್ಟಿದೆ ಈ ಗಾಡೀಲಿ, ಸಖತ್ತಾಗಿ ಅನ್ಕೊಳ್ಳಿ. ನಲವತ್ತೆರಡು ಎಚ್ ಪಿ ಟ್ಯಾಕ್ಟ್ರ್ ಗೊತ್ತಲ್ಲ, ಇದು ನಲವತ್ತ್ಮೂರು ಎಚ್ ಪಿ ಇರುತ್ತೆ ನೋಡಿ ಗೈಸ್. ಸಖತ್ತಾಗಿ ಫುಲ್ಲು ಪವರ್ ಕೊಟ್ಟಿದೆ ಟಾರ್ಕ್, ಹಾಗೆ ಅದೇ ಥರ ಇದೆ. ಹಾಗೆ ಈ ಗಾಡಿದೆಲ್ಲ ನೋಡ್ಕೊಂಡ್ರಲ್ಲ ಗೈಸ್, ಬನ್ನಿ ಇವಾಗ ಮೈಲೇಜ್ ಟೆಸ್ಟ್ ಮಾಡೋಣ, ಎಷ್ಟು ಮೈಲೇಜ್ ಬಂದಿದೆ ಅಂತ ನೋಡೋಣ. ನಮ್ಮ ನಿಮ್ಮ ಎಲ್ಲರ ಕ್ಯೂರಿಯಾಸಿಟಿ, ಅದರಲ್ಲೂ ತ್ರೀ ನೈಂಟಿ ಸಿ ಸಿ ಅಲ್ವಾ, ಫುಲ್ ಹೈಯೆಸ್ಟ್ ಸಿ ಸಿ ಗಾಡಿ, ಬೆಸ್ಟ್ ಸಿ ಸಿ ಗಾಡಿ ಅಂದ್ರೆ ಇದೆ ಗೈಸ್. ಆರ್ ಎಂ ಫೈವ್ ಅಲ್ಲಿ ಆರ್ ತ್ರೀ ಬರುತ್ತೆ ಗೈಸ್. ಆರ್ ತ್ರೀ ಬಿಟ್ಟರೆ ಇದ್ದೇ ಅನ್ಕೊಳ್ಳಿ Duke three ninety. ಸಖತ್ತಾಗಿಟ್ಟಿದೆ ನನ್ನ ಗಾಡಿ ಮಾತ್ರ. ಪವರು ಹಂಗೆ ಇದೆ, ಬ್ರೇಕ್ ಕೆಪಾಸಿಟಿ ಇದೆ, ಕಂಫರ್ಟಬಲ್ ಹಾಗೆ ಕೂರ್ಬೋದು, ಲುಕ್ಕು ಆಗಿದೆ ಗೈಸ್. ಎ ಟು ಇದ್ದ ಜೆಡ್ವರೆಗೂ ಎಲ್ಲ ಇಟ್ಟರೆ ಯಾರು ತಗೊಳ್ಳಲ್ಲ ಹೇಳ ಗೈಸ. ಆದರೆ ಪ್ರೈಸ್ ಒಂದು ಮಾತ್ರ ಸಖತ್ತಾಗಿ ದುಬಾರಿ ಇಟ್ಟಿದ್ದೇನೆ, ಹಾಗೆ ಫುಲ್ ಎಕ್ಸ್ಪೆನ್ಸಿವ್ ಆಗಿದೆ. ಸರ್ವಿಸ್ ಕಾಸ್ಟು ಅಷ್ಟೇ ಭಾಳ ಬರುತ್ತೆ ಇದು. ಆಮೇಲೆ ಹಗಲೆಲ್ಲ ಏನು ರಿಪೇರಿ ಬರಲ್ಲ, ಗಾಡಿ ಮಾತ್ರ ಸಖತ್ತಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಗೆಸ್ ಮಾಡು, ಬಿರಿಯಾನಿ ಮಾಡಿಸ್ತೇನೆ ಪಕ್ಕ ಅಣ್ಣ. ಹೇಳಣ್ಣ, ತ್ರೀ ನೈಂಟೀನ್ ಲವರ್
ನಮ್ದು ಗಾಡಿ ಬೇರೆ, ಇದು ಗಾಡಿ ಬೇರೆ.
ಎಷ್ಟು ಬಂದೈತಿ ಹೇಳು, ಪಕ್ಕ ಬಿರಿಯಾನಿ.
Twenty five.
ಹಾಂ,
Twenty five twenty eight.
ನೋಡಲ್ಲೇ ಸಿಮ್ಮನ್ ಗಾಡಿ ನೋಡಲ್ಲೇ ಗೈಸ್. ಇನ್ನೊಂದು ಹೇಳ್ಬೇಕಂತ, ಯಾವ ಬೋಳಿ ಮಗ ಗುರು ಈ ಚಪ್ರಿ ಗಾಡಿ ಚಪ್ರಿ ಗಾಡಿ ಅಂತ ಹೇಳ್ದನು. ಸಾರಿ, ನನ್ನ ಬಾಯಲ್ಲಿ ಏಯ್ಟೀನ್ ಪ್ಲಸ್ ಬಂತು, ಸಾರಿ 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 ಗೈಸ್. ಯಾ ನನ್ನ ಮಗ ಹೇಳ್ದಂಗೆ ಗೈಸ್ ಚಪ್ರಿ ಗಾಡಿ ಅಂತ. ಒಮ್ಮೆ ಈ ಗಾಡಿ ಹೊಡೆದು ನೋಡಿ, ಚಪ್ರಿ ಗಾಡಿ ಅಲ್ಲ ಗೈಸ್. ಆ್ಯಕ್ಚುಲಿ ಗಾಡಿಗಳೆಲ್ಲ ಚಪ್ರಿ. ಈ ಈ ಗಾಡಿ ತಗೊಂಡು ಚಪ್ ಚಪ್ರಿ ಥರ ಆಡೋ ನನ್ನ ಮಕ್ಳು ಚಪ್ರಿ. ಹಾಗೆ ಈ ಗಾಡಿ ಚಪ್ರಿ ಅನ್ನೋ, ಈ ಗಾಡಿಗೆ ಯಾರು ಚಪ್ರಿ ಅಂತಾರೆ ಅವರೇ ನನ್ನ ಮಕ್ಳು ಚಪ್ರಿ. ಯಾಕೆ ಇನ್ನೊಂದು ಎದಕ್ಕೆ ಚಪ್ರಿ ಅಂತಾರೆ ಆ ನನ್ನ ಮಕ್ಳು. ಸಾರಿ, ಸ್ಟೋರೇಜ್ ಆಗ್ಬಿಡ್ತು, ಎಲ್ಲಿಗೆ ನಿಲ್ಸಿದ್ದೆಲ್ಲ ಮಾತಾಡೋದು. ಆ ಚಪ್ರಿ ಅಲ್ವಾ ಗೈಸ್? ಗೈಸ್ ಆ್ಯಕ್ಚುಲಿ ಗಾಡಿ ಎಲ್ಲ ಗೈಸ್ ಚಪ್ರಿ. ಈ ಗಾಡಿನ ತೊಗೊಳೋದಾಗಲ್ಲ, ಎಷ್ಟೋ ಲಕ್ಷ ಕೊಟ್ಟು ಗಾಡಿ ತೊಗೊಳೋದಾಗಲ್ಲ. ಸುಮ್ಮನೆ ನೋಡೋರು ಈ ಗಾಡಿ ತೊಗೊಳೋದಕ್ಕೆ ಚಪ್ರಿ ಚಪ್ರಿ ಅಂತಾರೆ. ನಿಜವಾಗ್ಲೂ ಈ ಗಾಡಿ ಚಪ್ರಿ ಅಲ್ಲ ಗೈಸ್. ದಿಲ್ಕಿ ದಡ್ಕನ ಲವ್ ಗೈಸ್, ಬೇಬಿ ಗೈಸ್. ಈ ಗಾಡಿ ಚಪ್ರಿ, ನನ್ನ ಮಕ್ಕಳು ಚಪ್ರಿ. ಹಾಗೆ ಇಷ್ಟ ಗೈಸ್ ನನ್ನ ಅನಿಸಿಕೆ. ಬನ್ನಿ ಇವಾಗ ಗಾಡಿ ಎಷ್ಟು ಮೈಲೇಜ್ ಬಂದಿದೆ ಅಂತ ಚೆಕ್ ಮಾಡೋಣ. ಹಾಗೆ ನೀವು ಅದಕ್ಕೆ ಕಾಯ್ತಾ ಇದ್ದೀರಾ, ವಿಡಿಯೋನ ಎಲ್ಲರೂ ಕೊನೆ ತನಕ ನೋಡಿದಿರ ಅಂದ್ಕೊಂಡಿದ್ದೀನಿ. ನೂರ ಇಪ್ಪತ್ತು ಸ್ಪೀಡಲ್ಲಿ ಹೊಡೆಯೋದಾಗಿಲ್ಲ, ಯಾಕಂದರೆ ಇಲ್ಲಿ ರೋಡ್ ಸರಿ ಇಲ್ಲ ಗೈಸ್. ನೂರ ಇಪ್ಪತ್ತು ಸ್ಪೀಡ್ ಹೋಗ್ಬೇಕಾದ್ರೆ ಏನಾರು ಅಡ್ಡ ಬರುತ್ತೆ, ಅಷ್ಟೊಂದು ಸ್ಪೀಡಲ್ಲಿ ಹೋಗಿಲ್ಲ, ಕಮ್ಮಿ ಸ್ಪೀಡಲ್ಲೇ ಓಡಿದ್ದೀನಿ, ಅಷ್ಟೇ ಮೇಂಟೈನ್ ಮಾಡಿದ್ದೀನಿ. ಬನ್ನಿ ಇವಾಗ ಮೈಲೇಜ್ ಚೆಕ್ ಮಾಡ್ಕೊಳ್ಳಿ ಎಷ್ಟು ಬಂದೈತೆ ಅಂತ ನೋಡುವ.
ಇಪ್ಪತ್ತೆಂಟು ಅಂತ ಬಂದಿರ್ತೈತಿ.
ನಿಂದು ಹೇಳೋಣ, ಗಾಡಿ ಓನರ್
ಗಾಡಿ ಓನರ್
ಗಾಡಿ ಓನರ್ ನಾನಂತೂ
ಕರೆಕ್ಟ್ ಹೇಳಪ್ಪ,
ಚೆಕ್ ಮಾಡಿಲ್ಲ ಅವನು ಇದುವರೆಗೆ, ಆದ್ರೂ ಚೆಕ್ ಮಾಡಿಲ್ಲ, ಸುಮ್ಮನೆ ಹಾಕ್ಸದ ಹೊಡ್ಯೋದು.
ತಂದಾಗಿ ನಾನು ಇದು ಇದುವರೆಗೆ ಆದ್ರೆ ನಾನು ಒಟ್ಟ ಮೈಲೇಜ್ ಚೆಕ್ ಟ್ರಿಪ್ ಹೋಗಿ ಬಂದೆ ಅಂತ ನಾನು ಮೈಲೇಜ್ ಎಲ್ಲಿ ಚೆಕ್ ಮಾಡಿಲ್ಲ.
ಎಷ್ಟು ಅಂದಾಜು?
ಅಂದಾಜು ಒಂದು
ಅವನ ಲೆಕ್ಕಕ್ಕೆ ಒಂದು ಇಪ್ಪತ್ತೈದು ಐತಿ.
ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಬಂದಿರ್ಬೋದು.
ಇಪ್ಪತ್ತೆಂಟು. ಅಣ್ಣ ನೀ ಹೇಳೋಣ.
ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಅವ್ನಿಗೇನು ಗೊತ್ತಾಗಲ್ಲ, ಅವನ ಹತ್ರ ಸೈಕಲ್ ಐತಿ.
ಇರ್ಬೋದು ಇರ್ಬೋದು ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಬಂದಿರ್ಬೋದು.
ಬನ್ನಿ ಇವಾಗ ಮೈಲೇಜ್ ಎಷ್ಟು ಬಂದಿದೆ ಅಂತ ನೋಡೋಣ. ನಮ್ಮ ನಿಮ್ಮ Duke Duke lovers, three ninety lovers, two hundred lovers, ಒಟ್ಟು Duke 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 fans share ಮಾಡಿಬಿಡಿ ಗೈಸ್. ನಿಮಗೋಸ್ಕರ ವಿಡಿಯೋನ ಮಾಡಿದ್ದೀನಿ, ಮಳೇಲಿ ತೋರಿಸ್ಕೊಂಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಇವಾಗ ಎಷ್ಟಪ್ಪ ಮೈಲೇಜ್ ಅನ್ಕೊಂಡ್ರಾ ಗೈಸ್? ಟ್ರಿಪ್ ಒನ್ನು ಇಪ್ಪತ್ತೆಂಟು ಅಂದರೆ ಇಪ್ಪತ್ತೊಂಬತ್ತು ಮೈಲೇಜ್ ಕೊಟ್ಟಿದೆ guys. Duke three ninety mileage ಗೊತ್ತಾಯ್ತಲ್ಲ ಗೈಸ್, ಎಷ್ಟು ಹೇಳಿ ಎಷ್ಟು ಹೇಳಿ ಇಪ್ಪತ್ತೊಂಬತ್ತು ಮೈಲೇಜ್ ಕೊಟ್ಟಿದೆ ಗೈಸ್. ಇದಕ್ಕೂ ಇನ್ನೇನು ಬೇಕು ಗೈಸ್, ಇದೇ ಹಬ್ಬ ಅನ್ಕೊಬಿಡಿ. ಇಷ್ಟು ಸಾಕು ಮೈಲೇಜು. ಇಷ್ಟು ಮೈಲೇಜ್ ಇದ್ದರೆ ಗಾಡಿನ ಹೆಂಗೆ ಬೇಕಾದ್ರೂ ಚಚ್ಚಾಡ್ಬೋದು. ಆ್ಯಕ್ಚುಲಿ ಇದು ಭಾಳ ಚಚ್ಚಾಡಿಲ್ಲ, ಬರೀ ಡ್ಯೂ ಮೈಲೇಜ್ಗೆ ಅಂತ ಹೇಳಿ ಟೆಸ್ಟ್ ಮಾಡಿದ್ದು. ಚಚ್ಚಾಡಿದ್ರೆ ಎಷ್ಟು ಬರಲ್ಲ ಅಂದ್ಕೊಂಡಿದ್ದೀನಿ. ಫುಲ್ಲು ಚಚ್ಚಾಡಿದ್ರೆ ಒಂದು ಇಪ್ಪತ್ತೆರಡು ಬರ್ಬೋದು ಅಷ್ಟೇ ಗೈಸ್. ಯಾವ ಥರ ಅಂದರೆ ಬೀಟಲ್ಲಿ ಹೊಡೆದ್ರೆ ಒಂದನೇ ಗೇರ್ನಲ್ಲಿ ಸ್ಪೀಡು, ಎರಡನೇ ಗೇರಲ್ಲಿ ಆ ಥರ ಏನಾರು ಬೀಟ್ ಹೊಡೆದ್ರೆ ಅಷ್ಟು ಬರಲ್ಲ. ಇದು ಹಂಗೆ ಫುಲ್ಲು ನಿಧಾನ ಗಾಡಿ ಯಾವ ಥರ ಹೊಡಿಬೇಕು ಅದೇ ಥರ ಹೊಡೆದಕ್ಕೆ ಇಪ್ಪತ್ತೆಂಟು ಬಂದಿದೆ. ಇಷ್ಟೇ ಗೈಸ್, ಗೊತ್ತಾಯ್ತಲ್ಲ Duke three ninety mileage ಇಪ್ಪತ್ತೊಂಬತ್ತು ಅಂತ. ಹಾಗೆ ಡ್ಯೂಕ್ ಲವರ್ಸ್ ಯಾರು ಇದ್ರೆ ಶೇರ್ ಮಾಡ್ಕೊಳ್ಳಿ. ಗೊತ್ತಾಯ್ತಲ್ಲ guys, Duke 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 lovers ವಿಡಿಯೋನ ಕೊನೆ ತನಕ ನೋಡಿದೀನಿ ಅಂದ್ಕೊಂಡಿದ್ದೀನಿ, ನೋಡಿರಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಇದೇ ಥರ ನಮಗೂ ಒಳ್ಳೇದಾಗಲಿ ಅಂತ ನೀವು ಆಶೀರ್ವಾದ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ಎಲ್ಲ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ಎಷ್ಟೇ ಗೈಸ್, ಮತ್ತೆ ಮುಂದೊಂದು ಬೈಕಿನ ಜೊತೆ ಇರ್ತೀನಿ. ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಿ, ನೀವು ಕಮೆಂಟ್ ಮಾಡಿರೋ ಬೈಕು ನನಗೆ ಸಿಗ್ತಿಲ್ಲ ಗೈಸ್. ನಾನು ತುಂಬ ಪ್ರಯತ್ನ ಮಾಡ್ತಿದ್ದೀನಿ ಬೈಕ್ ಇಸ್ಕೊಳಕ್ಕೆ. ಹಾಗೆ ಬೈಕ್ ಸಿಕ್ಕರೆ ನಿಮ್ಮ ವಿಡಿಯೋನು ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಬೈಕ್ ಯಾವ್ದಂತ ಕಮೆಂಟ್ ಮಾಡಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಗೈಸ್. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಲೈಕ್ ಕೊಡೋದು ಮರಿಬೇಡಿ. ಡ್ಯೂಕಿಗೆ ನೀವು ಒಂದು ಬಾಯ್ ಹೇಳಿ, ನಾನು ಒಂದು ಬಾಯ್ ಹೇಳ್ತೀನಿ.
ಹಾಗೆ ನನ್ನ ಡ್ರೀಮ್ ಬೈಕ್ ಇದು, ನಾನು ಆದಷ್ಟು ಬೇಗ ತಗೊಳ್ಳಿ ಅಂತ ನೀವು ಆಶೀರ್ವಾದ ಮಾಡಿ. ನಾನು ಆದಷ್ಟು ಬೇಗ ತಗೊಳ್ಳೋ ಪ್ರಯತ್ನ ಮಾಡ್ತೀನಿ. ಹಾಗೆ ಎಲ್ರಿಗೂ ಧನ್ಯವಾದಗಳು ವಿಡಿಯೋ ನೋಡೋದಕ್ಕೆ. Bye bye guys, bye bye.